ಹಸಿವಾಗ್ತಾ ಇದೆ, ತಕ್ಷಣಕ್ಕೇನಾದರೂ ಮಾಡ್ಕೋಬೇಕು, ಮಾಡೋ ತಿಂಡಿ ಆರೋಗ್ಯಕರವಾಗಿರಬೇಕು ಅಂತಂದರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇವತ್ತು ನಾನು ಒಂದು ಆರೋಗ್ಯಕರವಾಗಿರುವಂತಹ ತಿಂಡಿಯ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಇಲ್ಲಿ ನಾನು ವಿಜಯ್ ಗೋಲ್ಡ್ ಅವರ ರಾಗಿ ಹುರಿಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ತುಂಬಾ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ, ಹಾಗೆ ಅಷ್ಟೇ ಫ್ರೆಶ್ ಆಗಿ ಸಹ ಇರುತ್ತೆ. ಹುರಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಈ ಹಲವಾರು ರೆಸಿಪಿಗಳನ್ನು ಮಾಡ್ಬೋದು. ದೋಸೆ, ಇಡ್ಲಿ, ಶಾವಿಗೆ, ಮಜ್ಜಿಗೆಗೆ ಹಾಕ್ಕೊಂಡು ಕುಡಿಬೋದು, ಹಾಲಿಗೆ ಹಾಕ್ಕೊಂಡು ಕುಡಿಬೋದು. ಆದರೆ ನಾನಿವತ್ತು ಡಿಫ್ರೆಂಟಾಗಿ ಈ ರಾಗಿ ಹುರಿ ಹಿಟ್ಟನ್ನು ಯೂಸ್ ಮಾಡಿ ಹುರಿ ಹಿಟ್ಟಿನ ಒಗ್ಗರಣೆ ಅಥವಾ ಹುರಿ ಹಿಟ್ಟಿನ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. ಇದು ನಿಮಗೆ ಎಲ್ಲ ಅಂಗಡಿಗಳಲ್ಲಿ ಮತ್ತು ಸೂಪರ್ ಮಾರ್ಕೆಟ್ಗಳಲ್ಲಿ ಮತ್ತು ಆನ್ಲೈನಲ್ಲಿ ಸಹ ಲಭ್ಯ ಇದೆ. ಒಂದು ಕಪ್ಪು ಹುರಿ ಹಿಟ್ಟಿಗೆ ನಾನು ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿ ನೆನೆಸ್ಕೊತಾ ಇದ್ದೀನಿ. ಇಲ್ಲಿ ಹುಣಸೆ ಹಣ್ಣಿನ ರಸ ಅರ್ಧ ಕಪ್ ಇರಬೇಕು, ಅಳತೆ ಪ್ರಕಾರ ತೊಗೊಂಡ್ರೆ ಸ ಚೆನ್ನಾಗಿ ಬರುತ್ತೆ. ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಕಪ್ಪಿನಷ್ಟು ರಾಗಿ ಹುರಿ ಹಿಟ್ಟು ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಹುಣಸೆ ಹಣ್ಣಿನ ರಸವನ್ನು ಚೆನ್ನಾಗಿ ಕಿವುಚಿ ಅರ್ಧ ಕಪ್ಪಿನಷ್ಟು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದಿಷ್ಟನ್ನು ಹಾಕಿ ಹಾಗೆ ಒಮ್ಮೆ ಇದನ್ನು ಕಲಿಸ್ಕೋಬೇಕು. ಹದ ಹೇಗಿರಬೇಕಪ್ಪ ಅಂದರೆ ಹುಡಿ ಹುಡಿಯಾಗಿರಬೇಕು. ತುಂಬ ತೆಳುವಾಗಿ ಮುದ್ದೆ ಮುದ್ದೆ ಥರ ಮಾಡ್ಕೊಳ್ಬೇಡಿ. ತುಂಬ ಹುಡಿ ಹುಡಿ ಆಯಿತು ಅಂತಂದರೆ ಒಂಚೂರು ನೀರನ್ನು ಚಿಮ್ಕಿಸ್ಕೊಳ್ಬೋದು. ಈ ರೀತಿ ಉಂಡೆ ಕಟ್ಟಿದರೆ ನಿಮಗೆ ಉಂಡೆ ಕಟ್ಟುವಂತಹ ಹದ ಇರಬೇಕು, ಆವಾಗ ಚೆನ್ನಾಗಾಗತ್ತೆ. ಇದಿಷ್ಟು ಕಲಿಸ್ಕೊ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಈ ಹುರಿ ಹಿಟ್ಟನ್ನು ಯೂಸ್ ಮಾಡಿ ನಾನು ಆಗಲೇ ಹೇಳ್ದಾಗೆ ಲಡ್ಡು ಮಾಡ್ಬೋದು, ಬೆಲ್ಲದ ಪಾಕ ಮಾಡಿಕೊಂಡು, ಇಲ್ಲ ಮಜ್ಜಿಗೆಗೆ ಹಾಕ್ಕೊಂಡು ಕುಡಿಬೋದು, ಹಾಲಿಗೆ ಹಾಕ್ಕೊಂಡು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಬಾಣಲೆಗೆ ಒಂದು ಚಮಚ ಎಣ್ಣೆ, ಒಂದು ಟೇಬಲ್ ಚಮಚದಷ್ಟು ಶೇಂಗಾ ಬೀಜವನ್ನು ಹಾಕ್ಕೊಂಡು ಶೇಂಗಾ ಬೀಜ ಮೊದಲಿಗೆ ಸ್ವಲ್ಪ ಗರಿ ಗರಿ ಆಗೋ ತನಕ ಹುರ್ಕೋತೀನಿ. ನಂತರ ಒಗ್ಗರಣೆ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆನ ಹಾಕ್ತಾ ಇದ್ದೇನೆ, ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇದು ಮಕ್ಕಳ ಲಂಚ್ ಬಾಕ್ಸಿಗೆ ನೀವು ಶಾರ್ಟ್ ಬ್ರೇಕಿಗೂ ಸಹ ಮಾಡಿಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಪರಿಮಳ ಇರುವಂತಹ ಇಂಗು, ಎರಡು ಹಚ್ ಹೆಚ್ಚಿರುವಂತಹ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಚೆನ್ನಾಗಿ ಬೆಂದ ಮೇಲೆ ನಾವು ಕಲಸಿಟ್ಟಂತಹ ರಾಗಿ ಹುರಿ ಹಿಟ್ಟಿನ ಮಿಶ್ರಣ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸಿ ಏನು ತುಂಬ ಬೇಯಬೇಕು ಹುರಿಬೇಕು ಅಂತ ಏನಿಲ್ಲ. ಒಗ್ಗರಣೆಯಲ್ಲಿ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಮಿಶ್ರಣ ಬಿಸಿ ತಾಗಬೇಕು, ಬಿಸಿ ಬಿಸಿ ಆಗಬೇಕು ಅಲ್ಲಿ ತನಕ, ಅಂದರೆ ಒಂದು ನಿಮಿಷ ಒಂದೂವರೆ ನಿಮಿಷದಷ್ಟು ಇದನ್ನು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾಗಿರುವಂತಹ ರಾಗಿ ಹುರಿ ಹಿಟ್ಟಿನ ಒಗ್ಗರಣೆ ಅಥವಾ ಉಪ್ಪಿಟ್ಟು ತಯಾರಾಗುತ್ತೆ. ಮೊಸರು ಹಾಕ್ಕೊಂಡು ತಿನ್ಬೋದು, ಇಲ್ಲ ಬಿಸಿ ಬಿಸಿಯಾಗಿ ಹಾಗೆ ಸಹ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಬೆಲ್ಲ ಇಷ್ಟ ಆಗುತ್ತೆ ಅಂತಂದರೆ ಒಂದು ಅರ್ಧ ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ತುಂಬ ಸುಲಭವಾಗಿರುವಂತಹ ರೆಸಿಪಿ, ಅಷ್ಟೇ ಆರೋಗ್ಯಕರವಾಗಿರುವಂತಹ ರೆಸಿಪಿ. ಖಂಡಿತ ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಆರೋಗ್ಯಕರವಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.